ಕಲಿಗಾಲ, ಅದಕ್ಕೆ ನೀವೇ ಉತ್ತರ ಕೊಡ್ಬೇಕು. ಬೇಡ, ಸುಧಾರಿಸಿ ಬಂದು ಬಿಡ್ರಿ. ಇವಾಗ ಅಯ್ಯೋ ನಮ್ಮ ಮಕ್ಳು ಹ್ಯಾಂಡಿಕ್ಯಾಪ್, ಯಾಕಕ್ಕಾರ ಹ್ಯಾಂಡಿಕ್ಯಾಪ್? ನಿಮ್ಮ ಕರ್ಮದ ಫಲನೇ ಹ್ಯಾಂಡಿಕ್ಯಾಪ್ ಆಗೋದು. ನಾನು yallamma ಸತ್ಯವಂತೆ, ನಾನು yallamma ಇದ್ದಾಳೆ ಇರ್ತಾಳೆ, ಶಾಶ್ವತ ಇವ್ರು. ನಿನ್ ಬೊಂಬೆ ಅಂದ್ರೆ ಅವ್ರ ಬೊಂಬೆ, ನಿನ್ ದೇವ್ರು ಅಂದ್ರೆ ದೇವ್ರು, ಇಷ್ಟೇ. ಇಲ್ಲಿ ಸದಾಚಾರವಾಗಿ ನಾವು ದೇವರೇ ಪರಮಾತ್ಮ ಅಂದ್ರೆ ಸಾಕು. ನೀವ್ ಹೊರಗಡೆ ನೀನ್ ಏನೇನೋ ಮಾಡ್ತೀಯ, ಮಂತ್ರ ಮಾಡ್ತೀಯ, ಹೋಮಾಚಾರ ಮಾಡ್ಕೊ, ಅದು ನಿನ್ನ ಕರ್ಮ. ಕೊರೋನಾ ಮಾಯ ಆಗ್ಬೇಕಲ್ಲೇ, ಆ ಬಂದಾಗ್ಬಾರ್ದಲ್ಲೇ ಅಂದ್ಲು. ಆವತ್ತು ಕೊಡ ಹೊತ್ತೆ ಭೀಮನ ಅಮಾವಾಸ್ಯೆಗೆ ಎಷ್ಟು ವರ್ಷ ಆಯ್ತು ಮಲ್ಲೇಶ್ವರಂ, ಪ್ರತಿಯೊಬ್ರು ಇವತ್ತು ಅನುಭವ ಆಗ್ತಿದೆ. ನನ್ನ ಹತ್ರ ಸತ್ಯ ಮಾತ್ರ, ಮಾಯ ಇಲ್ಲ ಮಂತ್ರ ಇಲ್ಲ, ಸದಾಚಾರವಾಗಿ ನಡಿತೀನಿ. ರಾತ್ರಿನೂ ಹೋಗ್ತೀನಿ, ಹಗ್ಲಿನೂ ಹೋಗ್ತೀನಿ. ದೋ yallamma, ದೋ yallamma, ದೋ yallamma, ಸತ್ಯವಂತೆ ಮಾಯ್ಕಾರ್ತಿ, ಆ ಸದಾಚಾರಿ ಅವಳು. ಕೃಷ್ಣನು ಸದಾಚಾರಿ, ಇವಳು ಸದಾಚಾರಿ. ಕೃಷ್ಣ ಯಾರು? ಪರಶುರಾಮ, ರಾಮ ಪರಶುರಾಮ yallamma ನ ಮಗ. ಹಾ ಅವನ ತಾಯಿ yallamma. ಎಂತ ಸತ್ಯವಂತೆ, ಜಗನ್ಮಾತೆ. ಹೇಳ್ಕೊಳ್ಳೋದು yallamma. ಅವಳು ಎಲ್ಲಿರ್ತಾಳ? ಅದೃಷ್ಟನೇ ಅದೃಷ್ಟ. ಸತ್ಯವಾಗಿ ನಡಿಬೇಕು. ಅವಳ ಹತ್ರ ಮಾಯ ಮಂತ್ರ ಏನು ದುಷ್ಟಶಕ್ತಿಗಳು ಅವೆಲ್ಲ ಹತ್ರಕ್ ಬರಬಾರ್ದು, ಬರಕ್ ಬಿಡೋದು ಇಲ್ಲ. ಏನೋ ತಪ್ಪು ಮಾಡದೆ ಇಲ್ಲ ಶಿಕ್ಷೆ ಅಂತಾಳ, ಹಿಂದ್ ಹೋಗುದೇ ಇಲ್ಲ. ನಮ್ದು ಇಲ್ಲ ಎಕ್ಸಾಮು, ಇಲ್ಲೇ ರಿಸಲ್ಟು. ಆಲ್ರೆಡಿ ಎಲ್ಲಾ ಇದ್ರಲ್ಲೂ ಹೇಳ್ತಾನೆ ಬಂದಿದ್ದೀನಿ, ಇವಾಗ್ಲೂ ಅದನ್ನೇ ಹೇಳ್ತೀನಿ. ಧರ್ಮವಾಗಿ ನಡಿಬೇಕು, ಅಧರ್ಮ ಮಾಡೋಂಗಿಲ್ಲ. ಜಾತಿ ಇಲ್ಲ, ನೀತಿ ಇಲ್ಲ, ಧರ್ಮ ಇಲ್ಲ ಅಂತಾರೆ, ಅದೆಲ್ಲ ಸುಳ್ಳು. ಎಲ್ಲ ಇದೆ, ಎಲ್ಲ ಸತ್ಯ. ಇವತ್ತು ನಿನ್ ನಿನ್ ಟೈಮ್ ಚೆನ್ನಾಗಿದೆ, ಯಾವ್ದು ಇಲ್ಲ, ಜಾತಿ ಇಲ್ಲ, ನೀತಿ ಇಲ್ಲ, ಹೆಣ್ಣು ಗಂಡು ಅಂತೀಯ. ಟೈಮ್ ಟರ್ನಿಂಗ್ ಬರುತ್ತೆ ನೋಡು, ಆವತ್ತು ನಿನ್ಗೆ ಅರ್ಥ ಆಗುತ್ತೆ ಜಾತಿಗೆ ಎಷ್ಟು ಸತ್ಯ ಇದೆ, ಎಷ್ಟು ನಿಜ ಇದೆ ಅನ್ನೋದು. ಅವತ್ತು ನಿನ್ಗೆ ರಿಸಲ್ಟ್ ಸಿಗುತ್ತೆ. ಇವತ್ತೇನು ಇಲ್ಲ, ನೀನು ಒಂಟಿಯ ಹೊರಡು ಅಂತಾರೆ. ದೇವತೆಗಳು ಯಾವತ್ತು ಹೇಳಲ್ಲ ನೀನ್ ಆ ದೇವಸ್ಥಾನಕ್ಕೆ ಹೋದ್ರನೇ ದೇವ್ರ, ಇಲ್ಲಾಂದ್ರೆ ದೇವ್ರಲ್ಲ. ಖಂಡಿತ ದೇವಸ್ಥಾನಕ್ಕೆ ಹೋಗ್ಲೇಬೇಕು. ಪಾಸಿಟಿವ್ ಪವರ್ ಸಿಗಬೇಕು ಅಂದ್ರೆ ದೇವಸ್ಥಾನ ಮೆಟ್ಲ ಹತ್ಲೇಬೇಕು. ಯಾಕಂದ್ರೆ ಅಷ್ಟೋತ್ರಗಳು ನಡೀತಾವು, ಆ ಮಂತ್ರಗಳು, ಆ ಅದನ್ನೆಲ್ಲ ಹೇಳಿ ವಿಗ್ರಹದಲ್ಲಿ ದೈವಶಕ್ತಿ ತುಂಬಿರ್ತಾರೆ, ಜೀವ ಇರುತ್ತೆ, ಆ ದೈವಶಕ್ತಿ ಇರುತ್ತೆ ಆ ಬೊಂಬೆಗೆ. ಏನು ಅದನ್ನ ನೋಡಕ್ ಎಲ್ರು ಕಲ್ ಬೊಂಬೆ ಅಂತಾರೆ. ಕಲ್ ಬೊಂಬೆ ಖಂಡಿತ ಅಲ್ಲ, ದೇವತೆಗಳು. ಆಯ್ತಾ? ನೀನ್ ಯಾವ ತರ ನೋಡ್ತೀಯ ಅವ್ರು ಆ ತರ ನಿಮ್ಮನ್ನ ನೋಡ್ತಾರೆ. ನೀನ್ ಬೊಂಬೆ ಅಂದ್ರೆ ಅವ್ರ ಬೊಂಬೆ, ನಿನ್ ದೇವ್ರು ಅಂದ್ರೆ ದೇವ್ರು, ಇಷ್ಟೇ. ಇಲ್ಲಿ ಸದಾಚಾರವಾಗಿ ನಾವು ದೇವರೇ ಪರಮಾತ್ಮ ಅಂದ್ರೆ ಸಾಕು. ನೀವ್ ಹೊರಗಡೆ ನೀನ್ ಏನೇನೋ ಮಾಡ್ತೀಯ, ಮಂತ್ರ ಮಾಡ್ತೀಯ, ಹೋಮಾಚಾರ ಮಾಡ್ಕೊ, ಅದು ನಿನ್ನ ಕರ್ಮ, ನಿನ್ನ ನಿನಗೆ ಹಿಸ್ಟ್ರಿ ಬರ್ದಿಟ್ಬಿಟ್ಟಿರ್ತಾನೆ. ಆದ್ರೆ ದೇವತೆಗಳು ಮಾತ್ರ ಅಷ್ಟೇ ಸತ್ಯ. ಹಿಂದೂ ಧರ್ಮನ ಯಾರು ಕದಲ್ಸಕ್ಕಾಗಲ್ಲ. ಇದು ಶತಸಿದ್ಧ, ನನ್ನ ಜೀವನದ ಅನುಭವ ಇದು. ನಾನ್ ಸತ್ಯ ಹೇಳ್ತಿದ್ದೀನಿ. ತಾಯಿ yallamma ಬಂದ್ಲು, ನನ್ ತಿನ್ನಕ್ ಊಟನೂ ಇರ್ಲಿಲ್ಲ. ಯಾಕಂದ್ರೆ ನನ್ನ ಮೇಲೆ ಅಷ್ಟು ಮಾಡಿ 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 ನನ್ನ ಆ ಗತಿಗೆ ತಂದ್ಬಿಟ್ಟಿದ್ರು.
ಕೊಡ ಹೊರಲ್ಲ ಅಂದೆ, ಹೊರಬೇಕು ಅಂದ್ಲು. ಬರಲ್ಲ ಅಂದ್ರೆ ಊಟ ಕೊಡಲ್ಲ ಅಂದ್ಲು. ಕೊನೆಗೆ ಹಂಗೆ ಮಾಡಿದ್ಲು. ನಾನು ನನ್ ಮಗಳು ಗಿಡದನ್ ಹಣ್ಣು ಹರ್ಕೊಂಡ್ ತಿಂದ್ವಿ. ನೀನ್ ಗಿಡದನ್ ಹಣ್ಣು ಹರ್ಕೊಂಡ್ ತಿನ್ನಂಗೆ ಮಾಡ್ತೀನಿ ಅಂದ್ಲು. ಅದೇ ಮಾಡಿದ್ಲು. ಇವಾಗ ನೋಡಿ ತಾಯಿ ತಲೆ ಮೇಲೆ ಬಂದ್ಲು, ಕೊಡ ಹೊರಲೆ ಸುತ್ತಲೆ, ಆ ಕೊರೋನಾ ಮಾಯ ಆಗ್ಬೇಕಲೆ, ಆ ಬಂದಾಗ್ಬಾರ್ದಲೆ ಅಂದ್ಲು. ಆವತ್ತು ಕೊಡ ಹೊತ್ತೆ ಭೀಮನ ಅಮಾವಾಸ್ಯೆಗೆ ಎಷ್ಟು ವರ್ಷ ಆಯ್ತು ಮಲ್ಲೇಶ್ವರಂ ಪ್ರತಿಯೊಬ್ರು ಇವತ್ತು ಅನುಭವ ಆಗ್ತಿದೆ. ನನ್ನ ಹತ್ರ ಸತ್ಯ ಮಾತ್ರ, ಮಾಯ ಇಲ್ಲ ಮಂತ್ರ ಇಲ್ಲ, ಸದಾಚಾರವಾಗಿ ನಡಿತೀನಿ. ರಾತ್ರಿನೂ ಹೋಗ್ತೀನಿ ಹಗ್ಲಿನೂ ಹೋಗ್ತೀನಿ, ನನ್ಗೇನು ಇಲ್ಲ. ಏನಾದ್ರೂ ಗಂಡ ಲೇ ಅವ್ರ ಹಿಂಗ್ ಮಾಡಕತ್ತಾರ ನೋಡ್ಲೆ ಹಿಂಗೆ ಮಾಡ್ತೀನಿ ಅಂತ ಮಾಡು ಅಂತೀನಿ. ಇವತ್ತು ನನ್ ಕೊಡಬಾರ್ದು ಕೊಡ್ತಾರ, ನೋವು ಕೊಡ್ತಾರ, ಆ ಆಕಿ ಸದಾಚಾರ ಹೆಂಗ್ ಮಾಡ್ತಾಳ ನೋಡ್ತೀನಿ ಅಂತ ನಾ ಸದಾಚಾರನ ಮಾಡ್ತೀನಿ. ಇವತ್ತು ಅಂತಾಳಲ್ಲ, ನೀ ಹೆದರ್ಬೇಡಲ್ಲೇ, ನಾನ್ ನಿನ್ ಜೊತೆಗಿದ್ದೀನಿ, ಅವ್ರನ್ನ ಅಡ್ಡಡ್ಡ ಸೀಳ್ತೀನಿ ಅಂತಾಳ. ಇವತ್ತು ನಿನ್ ಟೈಮ್ ಚೆನ್ನಾಗಿದೆ, ನೀ ಮಾಡು ನನಗ. ಏನೋ ನಿನ್ನ ಟೈಮ್ ಉಲ್ಟಾ ಬಂದಾಗ ಶನೇಶ್ವರ ಏನೋ ಅವನು ಮಾತ್ರ ಯಾರಿಗೂ ಬಿಡಕ್ಕಿಲ್ಲ. yellamma ಎಷ್ಟು ಸತ್ಯ, ಶನೇಶ್ವರನು ಅಷ್ಟೇ ಸತ್ಯ. ಅವನು ಎಲ್ಲರ ಜೀವನದಲ್ಲೂ ಮೂರ್ ಸರ ಬರ್ತಾನೆ. ಹಿಂದೂಗೂ ಬರ್ತಾನೆ, ಕ್ರಿಶ್ಚಿಯನ್ಗೂ ಬರ್ತಾನೆ, ಮುಸ್ಲಿಮ್ಗೂ ಬರ್ತಾನೆ, ಎಲ್ಲಾರ್ಗೂ ಬರ್ತಾನೆ, ಎಲ್ಲಾರ್ಗೂ ತಾಂಡವನೇ ಅವನು. ಏನೋ ಅವನು ಭದ್ರಕಾಳಿ ಅವತಾರ ಎಲ್ಲಾರ್ಗೂ ಅವನು. ಅವನು ಮಾತ್ರ ನ್ಯಾಯಾಧೀಶ. ಮೇನ್ ಜಜ್ಮೆಂಟು ಹೈಕೋರ್ಟು ನಮ್ದು ಅಲ್ಲಿ ಶನೇಶ್ವರನ ಹತ್ರ. ನೀನ್ ಏನ್ ಮಾಡಿದ್ರು ಏನೂ ನಡೆಯಲ್ಲ. ಟೈಮ್ ಚೆನ್ನಾಗಿದೆ, ಆಟ ಆಡು ಆಡು, ನೀನ್ ಆಡು.
ಓ ಮುತ್ತೈದೆ ಮಾತಾಡೆ ಮುತ್ತೈದೆ ಮಾತಾಡೆ ಮುತ್ತೈದೆ.
ನನ್ನ ತಾಯಿ yellamma ಮಾತ್ರ ಸತ್ಯ ಹೇಳ್ತೀನಿ. ಇವತ್ತು ಯಾರ್ಯಾರು yellamma ಅಂತ ಬರ್ತಾರೋ ಅವ್ರು ಚೆನ್ನಾಗಿರ್ತಾರೆ, ಇಲ್ಲಾರ್ದವ್ರು ನಾನೇನೂ ಮಾಡಕ್ಕಾಗಲ್ಲ. ಅದು ನಿನ್ನ ಹಣೆಬರ, ನಿನ್ನ ಗ್ರಾಚಾರ. ದೈವ ಶಕ್ತಿ ಅನ್ನೋದು ಅಷ್ಟಿದೆ. ಇವತ್ತು ಹೇಳ್ತೀನಿ, ಬ್ರಾಹ್ಮಣ ಬ್ರಾಹ್ಮಣ ಅನ್ನೋನು ವಿಷ್ಣು ಸಹಸ್ರನಾಮದಲ್ಲಿ ಸ್ವಯಂ ಬರ್ದಿದ್ದಾರೆ ಬ್ರಾಹ್ಮಣ ಶ್ರೇಷ್ಠಾಯ ನಮಃ ಅಂತ. ಅವನಿಗೆ ಅಯ್ಯೋ ಅನ್ಸ್ಬೇಡ್ರಿ, ಯಾರೇ ಆಗಿರ್ಲಿ ಏನೇ ಆಗಿರ್ಲಿ. ಅವ್ರನ್ನ ಅವಾಗ ಮುಟ್ಟೋದು, ದೇವಸ್ಥಾನಗಳಲ್ಲಿ ಅವ್ರು ಶ್ರೇಷ್ಠವಾಗಿ ಅಷ್ಟೋತ್ತರ ಹೇಳಬೇಕು, ಅವ್ರಿಗೂ ಉಪನಯನ ಆಗಿರುತ್ತೆ, ಜನಿವಾರ ಹಾಕಿರ್ತಾರೆ, ನಿಯಮಗಳಿದೆ. ಅವ್ರು ಭಯ ಬೀಳ್ತಾರೆ, ನಾವು ಬ್ರಾಹ್ಮಣರಂತ ಹೇಳಕ್ಕೆ ಭಯ ಆಗುತ್ತೆ ಕಣಮ್ಮ ಅಂತ. ಇಂಥ ಕಾಲ ಬಂದ್ಬಿಡ್ತು, ಕಲಿಗಾಲ, ಕಲಿಗಾಲ.
ಕಲಿಗಾಲ ಚಿಂತಿಸುವ ಕಾಲ.
ಅದಕ್ಕೆ ನೀವೇ ಉತ್ತರ ಕೊಡ್ಬೇಕು. ಬೇಡ, ಸುಧಾರಿಸಿ ಬಂದ್ಬಿಡ್ರಿ. ಇವಾಗ ಅಯ್ಯೋ ನಮ್ಮ ಮಕ್ಳು ಹ್ಯಾಂಡಿಕ್ಯಾಪ್, ಯಾಕಕ್ಕಾರ ಹ್ಯಾಂಡಿಕ್ಯಾಪ್? ನಿಮ್ಮ ಕರ್ಮದ ಫಲನೇ ಹ್ಯಾಂಡಿಕ್ಯಾಪ್ ಆಗೋದು, ಸುಮ್ನೆ ಆಗೋದಿಲ್ಲ ಯಾರೂನು, ಗೊತ್ತಾಯ್ತಾ? ದೇವ್ರಂತಾನ, ನೀನ್ ಕರ್ಮ ಮಾಡಿದಿ, ನಿನ್ನ ಮಗ ಹ್ಯಾಂಡಿಕ್ಯಾಪ್ ಅನುಭವಿಸು ನೀನು ಅಂತಾನೆ. ಅದನ್ನ ನೀವು ಮುಚ್ಚಿಡಕ್ ಆಗಲ್ಲ. ಅಯ್ಯೋ ಅವ್ನ್ ವೀಕ್ನೆಸ್ಸು ಹ್ಯಾಂಡಿಕ್ಯಾಪ್ ಆಗ್ಯವನು, ಅಯ್ಯೋ ಅದು ವೀಕ್ನೆಸ್ಸು ಹಂಗಾಯ್ತು, ಖಂಡಿತ ಇಲ್ಲ. ನಮ್ಮ ನಮ್ಮ ಕರ್ಮದ ಫಲನೇ ನಾವು ಅನುಭವಿಸ್ಬೇಕು, ಇದು ಮಾತ್ರ ಸತ್ಯ. ನಾನ್ ಸತ್ಯ ಹೇಳ್ತೀನಿ, ಇಷ್ಟ ಆದ್ರೆ ನೀವು ಒಪ್ಕೊಳ್ರಿ, ಇಲ್ಲ ಅಂದ್ರೆ ಬಿಡ್ರಿ, ನನ್ಗೇನ್ ಮಾಡೋದು? ನಾನ್ ಹೇಳ್ತಿದೀನಿ, ಬನ್ನಿ, ಒಳ್ಳೇದಕ್ ಬನ್ನಿ, ದೇವತೆಗಳ ಹತ್ರ ಬನ್ನಿ. ಏನು ಈಗ ಯಾರೋ ಏನೋ ಮಾಡಿದ್ರು ಅಂದ್ಬಿಟ್ಟು ಅಯ್ಯೋ ಇವ್ನು ಹಿಂಗ್ ಮಾಡ್ದ ಹಂಗ್ ಮಾಡ್ದ, ಅವನಿಗೆ ಮಾಯಾ ಮಂತ್ರ ಮಾಡಿ ಏನೇನೋ ಮಾಡಿಸ್ತಾರೆ. ನನಗೆ ಅಧರ್ಮ ಮಾಡ್ಸಕ್ ನೋಡಿದ್ರು, ಜಾತಿ ಬಿಡ್ಸಕ್ ನೋಡಿದ್ರು, ನಾನ್ ನಾನ್ ವೆಜ್ ತಿನ್ನೋಂಗ್ ಮಾಡ್ತಾವ್ರೆ, ನಾನು ನಾನು ಮನ್ಸನ್ನ ಕೆಡ್ಸಕ್ ನೋಡ್ತಾವ್ರೆ. ಹಾ, ನಾನು ಹೆಣ್ಣನ್ನು ಮುಟ್ಸ್ಕೊಳ್ಳಲ್ಲ, ಗಂಡನ್ನು ಮುಟ್ಸ್ಕೊಳ್ಳಲ್ಲ. ಇವತ್ತು ಸಾಹಸ ನಡೀತಾ ಇದಾವು. ಹಾ, ನಾನು yellamma ಅಂತಾಳ, ಲೇ ಮಾಯಾಮಂತ್ರ ಮಾಡ್ತಾವ್ರಲೇ, ನಿನ್ನ ಆಹಾರದಲ್ಲಿ ಚೇಂಜ್ ಮಾಡಕ್ ನೋಡ್ತಾವ್ರೆ, ನಿನ್ ಶರೀರದಲ್ಲಿ ಚೇಂಜ್ ಮಾಡಕ್ ನೋಡ್ತಾರೆ, ಆದ್ರೂ ಬೇಡಲ್ಲ ನೀನು ಅಂತಾಳೆ. ನಾನು yellamma ಸತ್ಯವಂತೆ, ನಾನು yellamma ಇದ್ದಾಳೆ, ಇರ್ತಾಳೆ, ಶಾಶ್ವತ ಇವ್ರು. ನಮಗ ಸಾವಿದೆ, ಇವ್ರಿಗಿಲ್ಲ ಶಾವು ಸಾವು, ಇವ್ರು ಶಾಶ್ವತ ಇವ್ರು, ಗೊತ್ತಾಯ್ತಾ? ಇವ್ರನ್ನ ಮುಟ್ಟಿದವ್ರು ಉಳ್ದಿಲ್ಲ, ಕದಲ್ಸಿದವ್ರು ಉಳ್ದಿಲ್ಲ, ಉಳಿಯೋದು ಇಲ್ಲ. ಏನು ಹೆಣ್ಣಿನಗೋಸ್ಕರ ಅವತ್ತೂ ರಾಮಾಯಣ ಆಯ್ತು, ಏನು ಮಹಾಭಾರತ ಆಯ್ತು, ಇನ್ನು ಹೆಣ್ಣಿನಗೋಸ್ಕರ ಆಗುತ್ತೆ. ಹೆಣ್ಣನ್ನ ಎಷ್ಟು ಅಲಾಲ ಅನಿಸ್ತೀರಿ, ಅದರ ಕರ್ಮದ ಫಲ ನೀವು ಅನುಭವಿಸ್ತೇ ತೀರ್ತೀರಿ, ಯಾರೇ ಆಗಿರ್ಲಿ ಅಲ್ಲಿ. ನಾನು ಮಾತ್ರ ಹೇಳ್ತೀನಿ, ಒಳ್ಳೇದು ಕೊರೋನಾ ಹೋಗ್ಬೇಕು ಅಂತಾನೆ yellamma ಅಣ್ಣಮ್ಮ ಕೊಡ ವರ್ಷಿದ್ಲು ನನಗೆ. ಕೊರೋನಾ ಮಾಯ ಆಯ್ತು, ಎಲ್ಲ ಬಂದಾಗ್ಲಿಲ್ಲ. ಆದ್ರೆ ತಾಳ್ಮೆ ಇದೆ, ಮತ್ತೆ ಬಂದಿದೆ ಯುಗ, ಮತ್ತೆ ಹೊಸ ಯುಗ ಬಂದಿದೆ. ನಿಮ್ಮ ನರಕ ಯಾತನೆ ಇಲ್ಲೇ, ಅವತ್ ಯಾರು ಬರೋದಿಲ್ಲ. ಎಲ್ಲಿ ಸಾಯ್ತೀರ ಅಲ್ಲಲ್ಲಿ ಹೋಗಿ ಉಗಿದು ಬಿಡ್ತಾರೆ. ಅಯ್ಯೋ, ಯಾರಿಗೂ ಹೇಳೋದು ಇಲ್ಲ, ಪೂಜೆನೂ ಆಗಲ್ಲ ನಿಮ್ಗಳಿಗೆ. ಕರ್ಮದಿಂದ ಹೊರಗ್ ಬಂದ್ರಿ ಉಳಿತೀರಿ. ಅಲ್ಲಲ್ಲೇ ಹೋಗ್ರಿ ದೇವಸ್ಥಾನಗಳಿಗೆ, ಹೋಗಿ ಅಡ್ಡ ಬೀಳ್ರಿ, ಬ್ರಾಹ್ಮಣನ್ ಮುಟ್ಟಬೇಡ್ರಿ, ದೂರಿಂದ ಕಾಣಿಕೆ ಕೊಡ್ರಿ, ನಮಸ್ಕಾರ ತಗೊಳ್ರಿ, ಮುಟ್ಟಬಾರ್ದು. ಇದು ಶತಸಿದ್ಧ ದೈವ ಶಕ್ತಿ, ಯಾರು ಹೇಳೋರಿಲ್ಲ. ಎಲ್ಲ ವಾಮಾಚಾರ, ವಾಮಾಚಾರ ಮಾಡ್ಬಿಡೋಣ, ಅದ್ ಸಿಕ್ಬಿಡುತ್ತೆ. ವಾಮ್ ಅರೆ ಪೂಜೆ ಮಾಡೋರೇನೆ ಅಧರ್ಮಕ್ಕೆ ಇಳಿತಿದ್ದಾರೆ. ನಿಮ್ಮನ್ನ ಅನ್ನೋದೇನು ನಾವು ಪಾಪ, ನೀವು ಮುಗ್ಧರು, ನಿಮ್ಗೇನಾದ್ರೂ ತಿಳಿಸಿದ್ರೆ ನೀವು ಮಾಡ್ತೀರಿ, ನಿಮಗ್ ತಿಳಿಸ್ತಿಲ್ಲ.